ಶ್ರೀನಿವಾಸಪುರ ತಾಲ್ಲೂಕು ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳ ಹಾಗೂ ಗಣತಿಯ ಶಿಕ್ಷಕರ ನಡುವೆ ವಾಕ್ಸಮರ. ಶ್ರೀನಿವಾಸಪುರ ತಾಲ್ಲೂಕಿನಲ್ಲಿ ಮನೆಗಳ ಗಣತಿಗೆ ಶಿಕ್ಷಣ ಇಲಾಖೆಯ ವತಿಯಿಂದ ಶಿಕ್ಷಕರು, ಅಂಗನವಾಡಿ ನೌಕರರನ್ನು ನಿಯೋಜನೆ ಮಾಡಿದ್ದು, ಸುಮಾರು ಶಿಕ್ಷಕರು ಗಣತಿ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಕೆಲವು ಹಳ್ಳಿಗಳಲ್ಲಿ ಸರಿಯಾಗಿ ಮಾಹಿತಿ ನೀಡಿರುವುದಿಲ್ಲ. ಪೂರ್ಣ ಗಣತಿ ಕಾರ್ಯವನ್ನು ಮಾಡಿರುವ ಶಿಕ್ಷಕರನ್ನು ಮತ್ತೆ ಕೆಲವು ಹಳ್ಳಿಗಳಲ್ಲಿ ಸರ್ವೆ ಕಾರ್ಯ ಮಾಡಲು ಆದೇಶವನ್ನು ನೀಡಿದ್ದು, ಕೆಲವು ಶಿಕ್ಷಕರು ಅನಾರೋಗ್ಯಕ್ಕೆ ತುತ್ತಾಗಿದ್ದು, ಕೆಲವು ಶಿಕ್ಷಕರು ಮಾನ್ಯ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳು ಬಳಿ ಹೆಚ್ಚುವರಿಯಾಗಿ ಗಣತಿ ಕಾರ್ಯ ನಿರ್ವಹಿಸಲು 100ಕ್ಕೂ ಹೆಚ್ಚು ನೌಕರರನ್ನು ನೇಮಕ ಮಾಡಲಾಗಿದ್ದು, ಇವರನ್ನು ಯಾಕೆ ಗಣತಿಯ ಕೆಲಸದ ಕರ್ತವ್ಯಕ್ಕೆ ಬಳಸಿಕೊಳ್ಳಲಿಲ್ಲ? ಈ ವಿಷಯವಾಗಿ ತಾಲ್ಲೂಕು ನೌಕರರ ಸಂಘದ ಉಪಾಧ್ಯಕ್ಷರಾದ ಶ್ರೀಯುತ ಮುನಿವೆಂಕಟಪ್ಪ ಹಾಗೂ ತಹಶೀಲ್ದಾರ್ ರವರ ಮಧ್ಯೆ ಮಾತಿನ ವಾಕ್ಸಮರ ನಡೆಯಿತು. ನಂತರ ತಹಶೀಲ್ದಾರ್ ರವರು, ನಾನು ನಿಮ್ಮಂತೆ ಕೆಲಸ ಮಾಡಲು ಬಂದಿದ್ದೇನೆ. ನನ್ನ ಕುಟುಂಬದ ಅನೇಕ ಸಮಸ್ಯೆಗಳು ಬದೆಗೊತ್ತಿ ಕೆಲಸ ಮಾಡುತ್ತಿದ್ದೇನೆ. ತಾವುಗಳು ಸಹಕಾರ ನೀಡಬೇಕು. ನಾವೆಲ್ಲರೂ ಒಂದೇ ಕುಟುಂಬದವರೆಂದು ಸಮಾಧಾನದ ಮಾತುಗಳ ಮೂಲಕ ಎಲ್ಲರನ್ನೂ ಮನವೊಲಿಸಿ ಕರ್ತವ್ಯಕ್ಕೆ ಎಲ್ಲ ಗಣತಿ ನೌಕರರು ತೆರಳಿದರು.
ಯಾಕೆ ಸರ್?
ಸರ್, ಈ ಸೆನ್ಸಸ್ ನಡೀತಾ ಇದೆಯಲ್ಲ, ಅದರ ಬಗ್ಗೆ ಎಷ್ಟು ದಿನಗಳಿದೆ ಅಂದ್ಬಿಟ್ಟು ಒಂದು ಮಾಹಿತಿ, ಎಷ್ಟು ದಿನಗಳು ನಡೀತಾ ಇದೆ, ಕೊನೆ ಯಾವಾಗ ಅನ್ನೋದ್ರ ಬಗ್ಗೆ ಒಂದು ನ್ಯೂಸ್ ಸುದ್ದಿ ಮಾಡೋಣ ಅಂತ.
14% ಇದೆ ಸರ್, ಅಷ್ಟೇ ನಮ್ದು. ಇವತ್ತು ಮುಗ್ಸಾಕ್ತಾರೆ ನಮ್ಮ teachers. All capable, done very good job. Today it will be completed. ಅವ್ರಿಗೆ ಕೆಲವು ಅಸಿಸ್ಟೆನ್ಸ್ ಬೇಕು, ಅದು ಕೊಡ್ತಾ ಇದ್ದೀವಿ ನಾವು.
Okay sir, thank you sir.
Madam, ನಮಸ್ತೆ madam. Madam, 39,660, madam, total ನಮ್ಮ figure. We have completed 34,232.
1,01369 ಬೇರೆ ಬೇರೆ ರೀಸನ್ಸ್ ಮಾರ್ಕ್ ಮಾಡಿದ್ವಿ madam. So today's target, overall target is 4059, madam. That will be our today's target. We will finish it up. Thank you. 1,01369 ಬೇರೆ ಬೇರೆ ರೀಸನ್ಸ್ ಮಾರ್ಕ್ ಮಾಡಿದ್ವಿ madam. So today's target, overall target is 4059, madam. That will be our today's target. We will finish it up. Thank you.
ಮಾತಾಡಿ ಸರ್.
ಹೋಗೋಣ, ಅದೇ ನಾನು ಕೇಳ್ತಾ ಇರೋದು. ನಿನ್ನೆ ನೀನು ಕಳ್ಸಿರೋದು ನೋಡಿದ್ಯಾ? ಏನ್ ಹಾಕಿದಾರೆ ಅಂತ ನೋಡಿದ್ಯಾ? ನೋಡಿ, ಏನ್ ಹಾಕಿದ್ರು? ಕಡ್ಡಾಯವಾಗಿ ಬರ್ಲೇಬೇಕಿಲ್ಲ ಅಂದ್ರೆ ಅಮಾನತುಗೊಳಿಸು. ಹೋಗ್ಲಿ, ಕೆಲಸ ಮಾಡ್ತೀರಾ?
ಸಸ್ಪೆಂಡ್ಗಳನ್ನು ಮಾಡ್ತೀವಿ ಅಂತಕ್ಕಂಥ ಧಮಕಿ ಹಾಕೋದು, ಜನಗಣತಿ ಕಾರ್ಯ ಮಾಡ್ತಕ್ಕಂಥವ್ರ ಮೇಲೇನೆ ಮತ್ತೆ ಇನ್ನಷ್ಟು ಒತ್ತಡಗಳನ್ನು ಹಾಕಿ ಅವರ ಅನಾರೋಗ್ಯವನ್ನ ಕೆಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಮೇಲಾಧಿಕಾರಿಗಳು ಇದನ್ನ ಸೂಕ್ತವಾಗಿ ಶಿಸ್ತಿನ ಒಂದು ಕ್ರಮ ಇದ್ರ ಬಗ್ಗೆ ತಗೋಬೇಕಂತ ಹೇಳ್ತಕ್ಕಂಥ ಒಂದು ಮಾತನ್ನ ನಾನೀಗ ಈ ಒಂದು ಸಭೆಯಲ್ಲಿ ನಾನು ಮಂಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮುಗಿಸ್ತಾ ಇದ್ರು. ಬಟ್ ಕೊನೆ ಹಂತದಲ್ಲಿ ಬಂದು ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತ ಹೇಳಿ ನಾಳೆ ಟಾರ್ಗೆಟ್, ನಾಳೆ ಕೊನೆ ದಿನಾಂಕ ಇದ್ದು ಇವತ್ತು ಎಕ್ಸ್ಟ್ರಾ ಟಾರ್ಗೆಟ್ ಅನ್ನ ಕೊಡ್ಲಿಕ್ಕೆ ಇವರು ಆಯೋಜನೆಯನ್ನ ಮಾಡ್ತಾ ಇದ್ದಾರೆ, ಯೋಜನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲಾ ಶಿಕ್ಷಕ ಬಂಧುಗಳು ಕೂಡ ಅವರಲ್ಲಿ ಒಂದು ಆತಂಕ ಒಳಗಾಗಿದೆ. ಈ ಆತಂಕಕ್ಕೆ ಈ ಸರ್ಕಾರ, ಜಿಲ್ಲಾಧಿಕಾರಿ, ಮಾನ್ಯ ಜಿಲ್ಲಾಧಿಕಾರಿಗಳು, ಸರ್ಕಾರ ಕೂಡ ಸ್ಪಂದಿಸಿ ಇದಕ್ಕೆ ಅವರಿಗೆ ಸೂಕ್ತವಾದ ಒಂದು ನ್ಯಾಯವನ್ನು ದೊರಕಿಸ್ಕೊಡ್ಬೇಕಂತ ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಶ್ರೀನಿವಾಸಪುರ ತಾಲೂಕಿನ ಒಂದು ಉಪಾಧ್ಯಕ್ಷರಾಗಿ ನಾನು ಎಲ್ಲ ನೌಕರರ ಪರವಾಗಿ ನಾನು ಮಾನ್ಯ ಸರ್ಕಾರವನ್ನ, ಮಾನ್ಯ ಜಿಲ್ಲಾಧಿಕಾರಿಗಳನ್ನ ನಾನು ಮನವಿ ಮಾಡ್ಕೊಳ್ತೇನೆ. ಇವರಿಗೆ ಸೂಕ್ತವಾಗಿರ್ತಕ್ಕಂಥ ಒಂದು ಕಾರ್ಯವನ್ನ ಸುಗಮವಾಗಿ ಅವರು ಜನಗಣತಿಯನ್ನ ಮಾಡಬೇಕಾದ್ರೆ ಅವ್ರಿಗೆ ಒಳ್ಳೆ ಒಂದು ಮಾರ್ಗದರ್ಶನ ಕೊಟ್ಟು ಸಲಹೆಯನ್ನು ಕೊಡಬೇಕು. ಪದೇ ಪದೇ ನನ್ನ ಸರ್ಕಾರಿ ನೌಕರ ಶಿಕ್ಷಕ ಬಂಧುಗಳೇ, ಇಂದು ಈ ಶ್ರೀನಿವಾಸಪುರ ತಾಲೂಕಲ್ಲಿ ಏನು OBCದು ಜನಗಣತಿ ಆಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ತಾಲೂಕು ದಂಡಾಧಿಕಾರಿಗಳು, ಶಿಕ್ಷಕರು ಏನು ರಿಸರ್ವ್ ಅಲ್ಲಿ, ಇವತ್ತು ರಿಸರ್ವ್ ಅಲ್ಲಿ ಸುಮಾರು ಒಂದು 100-200 ಜನ ರಿಸರ್ವ್ ಅಲ್ಲಿ ಇದ್ದಾರೆ. ಇದ್ರೂ ಕೂಡ ಅವರಿಗೆ ಯಾವುದೇ ಒಂದು ಕಾರ್ಯವನ್ನ ಜವಾಬ್ದಾರಿ ಕೊಡದೆ, ಏನೀಗಾಗಲೇ ಯಾರು ಜನಗಣತಿ ಕಾರ್ಯದಲ್ಲಿ ನಿರತರಾಗಿದ್ದಾರೆ ಅವ್ರ ಮೇಲೇನೆ ಒತ್ತಡದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಎಲ್ಲ ನಮ್ಮ ಶಿಕ್ಷಕ ಗಣತಿದಾರರು ಇವತ್ತು ತುಂಬಾ ಒಂದು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಅವ್ರಿಗೆ ನಾಳೆ ಲಾಸ್ಟ್ ಡೇಟ್ ಟಾರ್ಗೆಟ್ ಇದ್ದು, ಇವತ್ತು ಎಕ್ಸ್ಟ್ರಾ ಟಾರ್ಗೆಟ್ ಅನ್ನು ಕೊಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಇದೆ ಗೊತ್ತಾಗ್ತಾ ಇಲ್ಲ. ಈ ಒಂದು ಒತ್ತಡಗಳಿಂದ ಅವರಿಗೆ ಆರೋಗ್ಯದ ಮೇಲೆ ಒಂದು ವ್ಯತಿರಿಕ್ತವಾಗಿ ಒಂದು ಪರಿಣಾಮಗಳನ್ನ ಬೀರ್ಬೋದು. ಈ ಒಂದು ಕಾರ್ಯವನ್ನ ಇವರು ಮೊದಲೇ, ನಮ್ಮ ತಾಲೂಕು ದಂಡಾಧಿಕಾರಿಗಳು ಏನಿದ್ದಾರೆ, ಇವರು ಮೊದಲೇ ಇವರಿಗೆ ಒಂದು ಟಾರ್ಗೆಟ್ ಅನ್ನು ಕೊಟ್ಟಿದ್ರೆ.
ಎಲ್ಲ ನಮ್ಮ ಸರ್ಕಾರಿ, ನಾನು ಸರ್ಕಾರಿ ನೌಕರ, ನೀವು ಸರ್ಕಾರಿ ನೌಕರರು, ಆಯ್ತಾ? ಎಷ್ಟೊಂದ್ ಜನ ನೀವೆಲ್ಲರೂ ಕಷ್ಟಪಟ್ಟಿದ್ದೀರಾ. ನಿಮ್ಮ ಪ್ರಾಬ್ಲಮ್ಗೆ ನಾನು ಯಾವ ತಹಸೀಲ್ದಾರನು ಫೈಟ್ ಮಾಡಿಲ್ಲ. ಫೈಟ್ ಮಾಡಿ ಎಲ್ಲ MRs ಇವತ್ತು ಇಲ್ಲಿ ಇಟ್ಟಿದ್ದೀನಿ. ಯಾಕೆ ಹೇಳಿ? ನಿಮಗೆ ಕಷ್ಟ ಆಗ್ಬಾರ್ದು, MR should take you to the spot ಅಂತ ಒಂದು. ಎರಡನೇದು, ನೀವ್ ಯಾರು ನೋಡಿ ಸಸ್ಪೆಂಡ್ ಸಸ್ಪೆಂಡ್ ಅಂದ್ರೆ ಮನೆಯಲ್ಲೇ ಕುತ್ಕೊಂಡು, ಒಂದ್ ನಿಮಿಷ. ಏ, ಇದೆಲ್ಲ ನೋಡ್ತಾ ಇದ್ದೀನಿ ನಾನು. ಒಂದ್ ನಿಮಿಷ ಹೇಳ್ತಾ ಇದ್ದೀನಿ. ಏ, ಒಂದ್ ನಿಮಿಷ ಅಪ್ಪ, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಏ, ನಾನು ಹೇಳೋದ್ ಕೇಳಿಸ್ಕೊಳ್ಳಿ. ಏ, ಅಪ್ಪ, ಏ, ಏ, ನಾನ್ ಮಾತಾಡಕ್, ಏ, ಏ, ಒಂದ್ ನಿಮಿಷ ಎಲ್ಲರೂ ಸುಮ್ನೆ ಇರಿ. ಏ, ಒಂದ್ ನಿಮಿಷ, ಒಂದ್ ನಿಮಿಷ. ನೋಡಿ, ಒಂದ್ ನಿಮಿಷ ಮಾತಾಡ. ಏ.